ಮನದಲ್ಲಿ ಸ್ಮರಿಸುತ್ತಾ, ಬಂಧುಗಳೇ, ನಮ್ಮ Hosadurga ತಾಲೂಕಿನ ಮಾರಘಟ್ಟ ಗ್ರಾಮದಲ್ಲಿ ಜಗನ್ಮಾತೆ ಕಾಳಿಕಾ ದೇವಿಯ ಈ ಸನ್ನಿಧಾನದಲ್ಲಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಜರುಗ್ತಾ ಇರತಕ್ಕಂಥ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಮತ್ತು ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶಿವಸುಜ್ಞಾನಮೂರ್ತಿ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಗಮದ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಮಿತ್ರರಾಗಿರ್ತಕ್ಕಂಥ ಸುಜ್ಞಾನಮೂರ್ತಿ ಒಳಗೊಂಡಂತೆ ನಮ್ಮ ಕನ್ನಡ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷ ನನ್ನ ಸ್ನೇಹಿತರು ಕನ್ನಡ ಸೋಮಣ್ಣರು ಈ ಕಾರ್ಯಕ್ರಮಕ್ಕೆ ಬಹುದಿನಗಳಿಂದ ನನ್ನನ್ನ ಇಲ್ಲಿ ಕರೆಸಬೇಕು, ಮಾತನಾಡಿಸ್ಬೇಕು ಅಂತ ಇಲ್ಲಿಗೆ ಬರ್ಮಾಡ್ಕೊಟ್ಟಂತ ಮಾರುಕಟ್ಟದ ನಮ್ಮ ಪರಮೇಶ್ ಅವರು ಆದಿಯಾಗಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಜೊತೆಗೂಡಿ ಬಂದಿರತಕ್ಕಂಥ ಶಂಕರ್ ಮೂರ್ತಿಯವರು ಈ ಮತ್ತು ಚಿತ್ರದುರ್ಗ ನಿಗಮದ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಕೊಂಡಾಚಾರ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೃದಯ ನಮ್ಮ ಮಹೇಂದ್ರಾಚಾರ್ಯ ಆದಿಯಾಗಿ ನಮ್ಮ ವಡ್ನಾಳ್ ಮಠದ ಟ್ರಸ್ಟಿಗಳ ಎಲ್ಲ ಸದಸ್ಯರು ಮತ್ತು ಶಿಲ್ಪಿ ಮಂಜುನಾಥ್ ಅವರಿದ್ದಾರೆ, ನಮ್ಮ ಚಳ್ಳಕೆರೆ ಅಧ್ಯಕ್ಷರಿದ್ದಾರೆ, ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಜಯವೀರಾಚಾರ್ಯ, ಬಹಳಷ್ಟು ಜನ అందరూ ಮನೋ ಮಹಾನುಭಾವರು అందరికీ ವಂದನములు ಅನ್ನೋ ತರ ಬಹಳ ಚಿಕ್ಕವನು ನಾನು ಅನುಭವದಲ್ಲಿ ಎಲ್ಲರೂ ತಗೋಬೇಕಾಗ್ತದೆ. ವೇದಿಕೆ ಮುಂಭಾಗದಲ್ಲಿ ಬಹಳಷ್ಟು ಸಾಧನೆ ಮಾಡಿರ್ತಕ್ಕಂತಹ ಆ ಈ ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಬಂಧುಗಳು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ. ನಮಗೆ ಆದ್ರೂ ಒಂದು ವೇದಿಕೆಯಲ್ಲಿ ಅವಕಾಶ ಸಿಕ್ಕಿದೆ, ನಾನು ಬಹಳ ಖುಷಿ ಪಡ್ತೇನೆ. ಬಂಧುಗಳೇ, ನಮ್ಮ ವಿಶ್ವಕರ್ಮ ಸಮಾಜ ಇಡೀ ದೇಶದಲ್ಲಿ, ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಕಾಳಿಕಾ ದೇವಿಯನ್ನ ಈ ಮಾರಘಟ್ಟ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ ಮಾತ್ರ ನಾವು ಆರಾಧನೆ ಮಾಡ್ತಾ ಇಲ್ಲ. ಈ ರಾಜ್ಯದ ಉದ್ದಲ ಉದ್ದಗಲಕ್ಕೂ ಕೂಡ ನಾವು ಒಂದು ಅಂದಾಜು ಮಾಡಿದ್ರೆ ಒಂದು ಸಾವಿರಕ್ಕೂ ಅಧಿಕ ಕಾಳಿಕಾ ದೇವಸ್ಥಾನ ಕಟ್ಕೊಂಡಿದ್ದೇವೆ ನಾವು. ಈಗ ಅನುದಾನಗಳನ್ನ ಕಟ್ಟಡ ನಿರ್ಮಾಣಕ್ಕೆ ನಾವು ಶಾಸಕರನ್ನ ಮಂತ್ರಿಗಳನ್ನ ದುಂಬಾಲ್ ಬೀಳ್ತೇವೆ. ಆದ್ರೆ ನೂರಾರು ವರ್ಷಗಳಿಂದಲೇ ಈ ದೇವಸ್ಥಾನ ಕಟ್ಟೋದಕ್ಕೆ ಕೂಡ ಯಾವ ರಾಜಕಾರಣಿಗಳು ಕೂಡ ನಮಗೆ ಸಹಕಾರ ಮಾಡಿದಂತದಲ್ಲ. ಬಹಳಷ್ಟು ಜನ ಆವತ್ತಿನ ಹೇಳಿದ್ರು, ಒಂದಿನ ನಾವು ಕೆಲಸ ಮಾಡಿದ್ರೆ ವಾರ ಹದಿನೈದು ದಿವಸ ಜೀವನ ಮಾಡ್ತಕ್ಕಂತ ಒಳ್ಳೆ ಸುಗ್ಗಿ ಕಾಲದಲ್ಲಿ ನಾವು ಸಮಾಜವನ್ನು ಕಟ್ಟಿದ್ದೇವೆ, ದೇವಸ್ಥಾನವನ್ನು ಕಟ್ಟಿದ್ದೇವೆ, ಹಾಸ್ಟೆಲ್ನ ಕಟ್ಟಿದ್ದೇವೆ. ಸಮಾಜಕ್ಕಾಗಿ ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಅರ್ಧ ಮನೆ ಮಠಗಳು, ಹೆಂಡತಿ ಮಕ್ಕಳು ತನ್ನ ಜೀವನದ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನ ಸಮಾಜಕ್ಕೆ ಮೀಸಲಿಟ್ಟಿರ್ತಕ್ಕಂಥವ್ರು ಇವತ್ತು ತಾಲೂಕುಗಳಲ್ಲಿ ಒಂದ್ ಐವತ್ತರವತ್ತು ಜನ ಮೇಲೆ ಸಿಗ್ತಾರೆ. ಪ್ರತಿ ತಾಲೂಕಲ್ಲಿ ಇದ್ದಾರೆ ನಮ್ಮವರು. ಗುರುತಿಸ್ತಕ್ಕಂಥ ಕೆಲಸಗಳಾಗಬೇಕು ಇವತ್ತು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಮ್ಮ Hosadurga ಆದಿಯಾಗಿ ನಮ್ಮ ಶಿವಕುಮಾರ್ ಕೂತಿದ್ದಾರೆ. Hosadurga ಆದಿಯಾಗಿ ನೂರಾರು ಜನ ಸಮಾಜಕ್ಕೆ ತನ್ನ ಅರ್ಧ ಜೀವನವನ್ನು ಸವಿಸಿರ್ತಕ್ಕಂಥ ನಮ್ಮ ನಟರಾಜರ್ ಬಂದು ಕೂತಿದ್ದಾರೆ, ನಮ್ಮ ಹೊಳಲ್ಕೆರೆ ಅಧ್ಯಕ್ಷರು. ನಾನು ಯಾಕೆ ಮಾತನಾಡ್ತೀನಂದ್ರೆ, ನಾವು ಇತಿಹಾಸವನ್ನ ಏನಾದ್ರೂ ಸಮಾಜಕ್ಕೆ ಕೊಡ್ಬೇಕಂತ ಆಸೆ ಇಟ್ಕೊಂಡಿದ್ದರು, ಈ ಹಿಂದೆ ಸಮಾಜಕ್ಕೆ ಏನಾದ್ರೂ ಮಾಡಿ ಕೊಟ್ಟಿರ್ತಕ್ಕಂಥ ಪ್ರಾತಸ್ಮರಣೀಯರನ್ನ, ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥ ಹಿರಿಯರನ್ನ ನಾವು ಶ್ಲಾಘನೆ ಮಾಡದೆ ಹೋದ್ರೆ ನಮ್ಮ ಸಮಾಜಕ್ಕೆ ನಾವು ಮಾಡ್ತಕ್ಕಂಥ ದೊಡ್ಡ ದ್ರೋಹ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸಮಾಜ ಇವತ್ತು ಯಾವ ನಿಟ್ಟಲ್ಲಿ ಹೋಗ್ತಾ ಇದೆ? ಇವತ್ತು ಆಧುನಿಕತೆ ಮತ್ತು ಬಹಳ ಕಾಂಪಿಟೇಟಿವ್, ಬಹಳ ಸ್ಪರ್ಧೆ ಇದೆ ಇವತ್ತು. ಪಕ್ಕದ ಮನೆಯಲ್ಲಿ ಒಬ್ಬ ಹುಡುಗ ಇಂಜಿನಿಯರಿಂಗ್ ಮಾಡಿ ಪಿ ಎಚ್ ಡಿ ಮಾಡಿ ಒಳ್ಳೆ ಹುದ್ದೆಗೆ ಹೋದ, ನಮ್ಮ ಹುಡುಗ ಇನ್ನೂ ಹಂಗೆ ಇದ್ದಾನೆ, ನಮ್ಮ ಹುಡುಗ ಇನ್ನೂ ಮರಗೆಲ್ಸ ಮಾಡ್ತಿದ್ದಾನೆ, ಇಲ್ಲ ನಮ್ಮ ಹುಡುಗ ನಮ್ಮ ಹುಡುಗ ಕೂಡ ಇಂಜಿನಿಯರಿಂಗ್ ಮಾಡಿದ್ದ ಮನೆಗಿದ್ದಾನೆ. ಈ ರೀತಿ ಒಬ್ರಿಗೊಬ್ರಿಗೂ ತಾಳೆ ಮಾಡ್ತಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಸಮಾಜಕ್ಕಾದ್ರೂ ಯಾರಾದ್ರೂ ಇಷ್ಟು ವರ್ಷ ಮಾಡಿದಾರಲ್ಲ, ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ, ಒಂದು ಹಾಸ್ಟೆಲ್ನ ಕಟ್ಟಿದ್ದಾರೆ, ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಮಠಕ್ಕೆ ಒಂದು ಟ್ರಸ್ಟ್ಗಳಾಗಿದ್ದಾರೆ, ಸಾಮಾಜಿಕ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾವು ಇವತ್ತು ಬದ್ಧತೆ ತೋರಿಸ್ತಕ್ಕಂಥ ಅನಿವಾರ್ಯ ಇದೆ. ಇವತ್ತು ಸಮಾಜ ಯಾವಾಗ ಮುಂದುವರಿಯುತ್ತಂದ್ರೆ, ಇವತ್ತು ವಿಶ್ವಕರ್ಮ ಸಮಾಜದಲ್ಲಿ ನಾವು ಏನೆಲ್ಲ ಇವತ್ತು ಕುತ್ಕೊಂಡು ನಾವು ಮಾತಾಡ್ಬೋದು, ಈ ಹಿಂದೆ ಮಾಡಿರ್ತಕ್ಕಂಥ ನಾವು ಯಾವತ್ತೂ ಕೂಡ ಮರಿಬಾರ್ದು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪರಮ ಪೂಜ್ಯರಾಗಿರ್ತಕ್ಕಂಥ ಸುಜ್ಞಾನ ಪ್ರಭುಗಳ ಒಂದು ಆಶೀರ್ವಾದದೊಂದಿಗೆ ರಾಜ್ಯದ ಐವತ್ತು ಅರವತ್ತು ಸ್ವಾಮಿಗಳ ಒಳಗೊಂಡ ಸ್ವಾಮೀಜಿಗಳನ್ನು ಒಳಗೊಂಡಂತೆ ನಮ್ಮ ನಾಯಕರಾಗಿರ್ತಕ್ಕಂಥ ಕೆ ಪಿ ನಂಜುಂಡರಾದಿಯಾಗಿ ಬಹಳಷ್ಟು ಜನ ಸಮಾಜದ ನಾಯಕರು ಅವ್ರ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕಿ ಸಮಾಜವನ್ನು ಗಟ್ಟಿ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇವೆ. ಈಗಲೂ ಕೂಡ ನಮ್ಮ ಸುಜ್ಞಾನ ಮೂರ್ತಿಯವರು ಕೂಡ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಕೂತ್ಕೊಂಡು ನಾನು ಕೂಡ ಅವ್ರನ್ನ ಅಂದಾಜು ಮಾಡ್ತಿದ್ದೇನೆ, ನೂರು ದಿನ ಆಗಿರಬಹುದು. ಒಂದು ದಿನನೂ ಕೂಡ ಸ್ವಾಮೀಜಿಯವರೇ, ಒಂದು ದಿನನೂ ಕೂಡ ಸುಜ್ಞಾನ ಮೂರ್ತಿಯವರು ಮನೆಯಲ್ಲಿ ಕೂತಿದ್ದೇ ಇಲ್ಲ. ಅದು ಯಾವಾಗ ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ. ನಮ್ಗೆ ಅದೇ ಬೇಕಾಗಿರೋದು. ಸಮಾಜಕ್ಕೆ ಒಂದು ಅವಕಾಶ ಸಿಕ್ಕಾಗ ಏನಾದ್ರೂ ಒಂದು ಕೊಡುಗೆ, ಒಂದು ಒಂದು ಗುರುತು ಮಾಡಿ ಹೋಗ್ಬೇಕು. ಇಲ್ಲ ನಾನು ಹಿಂಗ್ ನಿಗಮದ ಅಧ್ಯಕ್ಷ ಆಗಿದ್ನಪ್ಪ, ಯಾಕಂದ್ರೆ ನಾವು ಐದಾರು ಜನ ಅಧ್ಯಕ್ಷರು ನೋಡ್ಬಿಟ್ಟಿದ್ದೇವೆ, ನಾವ್ಯಾರು ಗುರುತುಗಳು ಕಾಣ್ತಾ ಇಲ್ಲ ನಮ್ಗೆ. ಬಹಳ ದೊಡ್ಡ ಸಮಾಜ ನಮ್ದು. ನಮ್ಮಲ್ಲಿ ಏನು ಇಪ್ಪತ್ತು ಜನ ಹದಿನೈದು ಜನ ಎಂ ಎಲ್ ಎಗಳಿಲ್ಲ, ಐದಾರು ಜನ ಎಂ ಪಿಗಳಿಲ್ಲ, ಮಿನಿಸ್ಟರ್ಗಳಿಲ್ಲ. ಯಾರಾದ್ರೂ ಒಂದು ಮುಖ್ಯವಾಹಿನಿಗೆ ಬಂದು ಸರ್ಕಾರದ ಪ್ರತಿನಿಧಿ ಆಗಿ ಬರ್ತಾರಂದ್ರೆ ಅವರ ಬಗ್ಗೆ ಜವಾಬ್ದಾರಿಗಳು, ಟೀಕೆಗಳು, ಟಿಪ್ಪಣಿಗಳು, ಮನಸ್ತಾಪಗಳು ಇದ್ದಿದ್ದೆ. ತಾಯಿ ಹೃದಯವನ್ನ ತೋರ್ಬೇಕಾಗ್ತದೆ ನಾವುಗಳು. ಸ್ವಾಮೀಜಿಗಳಾದಿಯಾಗಿ ನಾವು ಭಕ್ತರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ತಪ್ಪುಗಳನ್ನ ಮಾಡಿದಾಗ ತಮ್ಮ ಬಗ್ಗೆ ಏನಾದ್ರು ಬೇಜಾರು ವ್ಯಕ್ತಪಡಿಸಿದಾಗ ಕರಿಬೇಕು ಮಕ್ಕಳನ್ನ, ಬನ್ನಿ ಬನ್ನಿ ಏನೋ ಒಂದು ಆಗಿರುತ್ತೆ, ಜೊತೆಗೆ ಹೋಗೋಣ. ಇವತ್ತು ನಂಜುಂಡಿಯವರು ಕಳೆದ ಆರು ವರ್ಷಗಳಿಂದ ಯಾವುದೇ ಒಂದು ಕಾರ್ಯಕ್ರಮದ ತೊಡಸ್ಕೊತಾ ಇಲ್ಲ. ನಾವಾದ್ರೂ ಹೋಗ್ಬೇಕಲ್ಲ. ಇಪ್ಪತ್ತು ವರ್ಷ ಸಮಾಜವನ್ನ ಕಟ್ಟಿದ್ದೀರಾ ಸರ್, ಏನೋ ಆಗ್ಬಿಟ್ಟಿದೆ, ಮಾಡೋಣ ಅಂತಕ್ಕಂಥ ಮನಸ್ಥಿತಿಗಳು ನಮ್ಗೆ ಬೇಕಾಗ್ತದೆ. ಇವತ್ತು ನಾವು ನಮ್ಮೂರ್ನ ನಮ್ಮೂರ್ನ ದೂಷಣೆ ಮಾಡ್ಕತ್ತಾನೆ ಕಾಲವನ್ನ ಹಣ ಮಾಡ್ತಾ ಇದ್ದೇವೆ. ನಮ್ಮನ್ನ ಯಾರು ಕೂಡ ಇಡೀ ರಾಜ್ಯದಲ್ಲಿ ಕೆಲವರು ಒಂದು ನಾಲ್ಕೈದು ಜನ ರಾಜಕಾರಣಿಗಳು ಹೊರತುಪಡಿಸಿದ್ರೆ ನಮ್ಮನ್ನು ಯಾರನ್ನು ಕೂಡ ಗುರುತಿಸ್ತಾ ಇಲ್ಲ. ಐದು ಜನ ನಿಗಮ ಮಂಡಳಿ ಅಧ್ಯಕ್ಷರಾಗೋದ್ರು, ಆನೇಕಲ್ ಶ್ರೀನಿವಾಸ ಅವರಾಗೋದ್ರು, ಸತ್ಯವತಿಯವರಾಗೋದ್ರು, ನಂದಕುಮಾರ್ ಅವರಾದ್ರು ಆಗೋದ್ರು, ಬಾಬು ಪತ್ತಾರ ಆಗೋದ್ರು, ಈಗ ಸುಜ್ಞಾನ ಮೂರ್ತಿಗಳು ಅಣ್ಣವ್ರು ಕೂತಿದ್ದಾರೆ. ನಾನು ಅವ್ರ ಬಗ್ಗೆ ಏನು ಕೂಡ ಟೀಕೆ ಮಾಡ್ಲಿಕ್ಕೆ ಪದಗಳಿಲ್ಲ, ಯಾಕೆಂದ್ರೆ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಬಹಳ ಖುಷಿ ಆಗ್ತದೆ.
ನಾನು ಈ ಹಿಂದೆ ಅವ್ರನ್ನ ಜಾಸ್ತಿ ಫೇಸ್ಬುಕ್ ಗಳಲ್ಲಿ ನೋಡಿದ್ದೆ, ನಮ್ಮ ಸಮಾಜದವರು ಅಂತ ಹೇಳ್ಬಿಟ್ಟು. ಒಂದು ರಾಜ್ಯದ ಒಂದು ಶಕ್ತಿ ಕೇಂದ್ರದಲ್ಲಿ ಅವರು ಒಡನಾಟ ಇಟ್ಕೊಂಡಿರ್ತಕ್ಕಂಥದ್ದು, ಡಿ ಕೆ ಶಿವಕುಮಾರ್ ಕುಟುಂಬದಲ್ಲಿ ಬಹಳ ಒಡನಾಟ ಇಟ್ಕೊಂಡಿರ್ತಕ್ಕಂಥದ್ದು. ಅವರಿಗೆ ಇವತ್ತು ನಿಗಮದ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಕೂಡ ಒಂದು ಗೌರವ ಆಗಿರ್ತಕ್ಕಂಥ ಸಂಕೇತ. ಯಾಕಂದ್ರೆ ಅವ್ರು ಬಳಸ್ಕೊಂಡು ಕೈ ಬಿಟ್ಟಿಲ್ಲ ಅಂತ ಮಾಡೋದು. ಯಾರಿಗೋ ಒಬ್ರಿಗೆ ಅವಕಾಶ ಕೊಟ್ಟಿದ್ದಾರಲ್ಲ, ನಾನು ಕೂಡ ಸ್ಪರ್ಧೆಯಲ್ಲಿ ಇದ್ದ ಇದ್ದಿರಬಹುದು. ನಾನು ಪಕ್ಷದಲ್ಲಿ ನಿರಂತರವಾಗಿ ಮೂರು ವರ್ಷದಿಂದ ಕುಶಲಕರ್ಮಿಗಳ ಅಧ್ಯಕ್ಷನಾಗಿ, ಯಾವುದು ಸರ್ಕಾರದ ಬೋರ್ಡ್ ಅಲ್ಲ, ನನ್ನ ಮನೆಯ ಕಷ್ಟಾರ್ಜಿತವಾಗಿ ನನ್ನ ಬೆವರಿನ ಹಣವನ್ನು ಚೆಲ್ಕೊಂಡು ಇಡೀ ರಾಜ್ಯದಲ್ಲಿ ಸುತ್ತಾಡ್ಕೊಳ್ತಾ ಲಕ್ಷಾಂತರ ಹಣವನ್ನು ಖರ್ಚು ಮಾಡ್ಕೊಂಡು ಸಂಘಟನೆಯನ್ನು ಮಾಡ್ತಾ ಇದ್ದೇನೆ. ಅದು ಒಂದ್ ಕಡೆ ಆಗಿರ್ಬೋದು. ಆದ್ರೆ ಇವತ್ತು ಸಮಾಜ ನಮ್ಮನ್ನು ನೋಡುತ್ತೆ. ಸುಜ್ಞಾನ ಮೂರ್ತಿಗಳಿಗೆ ಒಂದು ಅವಕಾಶ ಕೊಟ್ಟಿದೆ, ಪರಮ ಪೂಜ್ಯರನ್ನ ಈ ರಾಜ್ಯ ಗುರುತಿಸುತ್ತೆ, ಪ್ರಸನ್ನ ಕುಮಾರ್ನ ಎಲ್ಲೋ ಕೆಲವು ಭಾಗದಲ್ಲಿ ಗುರುತಿಸ್ತಾರೆ. ನಾವೇನಾದ್ರೂ ಮಾಡ್ಬೇಕಲ್ಲ ಸಮಾಜಕ್ಕೆ. ನಾವು ಬರೀ ನಮ್ಮ ಮನೆಯ ಕೆಲಸಗಳನ್ನ ನಮ್ಮ ನಮ್ಮ ತನಗಳನ್ನ ತೋರ್ತಾ ಕುತ್ಕೊಂಡ್ರೆ ಸಮಾಜ ಉದ್ಧಾರ ಆಗೋದಿಲ್ಲ ಇವತ್ತು. ಆ ನಿಟ್ಟಿನಲ್ಲಿ ಮಾರ್ಬಘಟ್ಟ ಗ್ರಾಮದಲ್ಲಿ ನಮ್ಮೆಲ್ಲರನ್ನು ಕರೆಸುವ ಮೂಲಕ, ಇದು ಒಂದು ಹದಿನೈದು ಇಪ್ಪತ್ತು ಜನ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪ್ರದೇಶ. ಇಲ್ಲಿ ತೀರ್ಥಾಚಾರ ರಂಗಾಚಾರ್ಯರ ಮನೆಗೆ ನಾನು ಹದಿನೈದು ವರ್ಷಗಳಿಂದ ಒಡನಾಟ ಇದೆ. ನನ್ನ ಮಗ ಇಲ್ಲೇ ಸಾಣಿಯಲ್ಲಿ ಓದ್ಬೇಕಾದ್ರೆ ನನ್ನ ಮಗನ್ನ ಅವ್ರ ಮಗನ ತರ ನೋಡ್ಕೊಂಡಿರ್ತಕ್ಕಂಥ ಕುಟುಂಬ ಇಲ್ಲಿ ತೀರ್ಥಾಚಾರ ಮತ್ತೆ ರಂಗಾಚಾರ್ಯ ಅವ್ರಿಗೆ ಸಲ್ಲುತ್ತದೆ. ಇದು ಇವತ್ತು ಸಮಾಜ ನಾವು ಇವತ್ತು ಕುಲಶಾಸ್ತ್ರ ಅಧ್ಯಯನ ನಡೆದಿದೆ, ದಯವಿಟ್ಟು ತಿಳ್ಕೊಬೇಕು ನಾವೆಲ್ಲ. ಇವತ್ತು ಕುಲಶಾಸ್ತ್ರ ಅಧ್ಯಯನ ನಡೆದಿದೆ. ನಾವು ವಿಶ್ವಕರ್ಮ ಅಂತಕ್ಕಂಥ ದೈವಿ ಸ್ವರೂಪದ ಹೆಸರನ್ನು ನಾವೆಲ್ಲ ಇಟ್ಕೊಂಡಿದ್ದೇವೆ, ತಪ್ಪೇನಿಲ್ಲ. ನಲವತ್ತೊಂದು ಉಪಜಾತಿಗಳನ್ನ ನಾವು ಮಾಡಿದ್ದಲ್ಲ, ಬ್ರಿಟಿಷರ ಕಾಲದಲ್ಲೇ ವಿಂಗಡಣೆಯನ್ನ ಮಾಡಿ ಕೊಟ್ಟಿದ್ದಾರೆ ನಮ್ಗೆ. ಪತ್ತಾರ್ ಇರ್ಬೋದು, ಬಡಗೇರ್ ಇರ್ಬೋದು, ಕಮ್ಮಾರ್ ಇರ್ಬೋದು, ಶಿಲ್ಪಿ, ಸೋನಾರ್, ಪೋದ್ದಾರ್, ಬಯಲ್ಪತ್ತಾರ್, ಬಯಲಾಕ ಸಾಲಿಗ, ಕಮ್ಮಾರ, ಗೆಜ್ಗಾರ, ಗೆಜ್ಗಾರ್ ಶೆಟ್ಟಿ, ನಲವತ್ತೊಂದು ಉಪಜಾತಿಗಳಲ್ಲೂ ಕೂಡ ವಿಧ ವಿಧವಾದ ಆಚಾರ ವಿಚಾರಗಳು ಇದ್ದಾವೆ. ಇವತ್ತು ನಾ ಇವತ್ತು ದೇವ್ರನ್ನ ಆರಾಧನೆ ಮಾಡ್ತೇವೆ. ಒಂದು ವರ್ಗದ ಜನ ನಾವಿಲ್ಲಿ ಬಂದಿರಬಹುದು. ಇದು ಒಂದು ಕುಟುಂಬ, ಇದು ಒಂದು ಕುಟುಂಬ ಇರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಆಹಾರನ ಬಿಟ್ಟು ಇರ್ಬೋದಾಗಿರ್ಬೋದು, ಒಂದು ಕುಟುಂಬ ಇದು. ವಿಶ್ವಕರ್ಮ ಅಂತ ನಾವು ಸಂಘಟನೆಗೆ ಐದು ಕೈ ಜೋಡಿಸ್ತೀವಿ. ನಮ್ಮ ಮನೆಯಲ್ಲಿ ಯಾರೋ ಒಬ್ನು ಹಳೆ ಬಟ್ಟೆ ಹಾಕೊಂಡಿದ್ದಾನೆ, ಅವನು ಒಬ್ಬ ಸಣ್ಣ ಕೆಲಸ ಮಾಡ್ತಾನೆ ಅಂತ ನಾವು ದೂರ ಇಡ್ಲಿಕ್ಕೆ ಆಗಲ್ಲ ಅವ್ರನ್ನ. ವಿಶ್ವಕರ್ಮ ಅಂದ ತಕ್ಷಣ ಅವ್ರು ತಗೋಬೇಕು ಅವ್ರನ್ನ. ಒಂದು ಕುಟುಂಬದಲ್ಲಿ ಐದು ಐದು ಮಕ್ಕಳಿದ್ರೆ ಒಬ್ಬ ಮಗ ಹ್ಯಾಂಡಿಕ್ಯಾಪ್ಟ್ ಇರ್ತಾನೆ, ವಿದ್ಯಾಭ್ಯಾಸ ಇರೋದಿಲ್ಲ, ಅವನಿಗೆ ಪೋಷಣೆ ಮಾಡ್ಬೇಕು ತಾನೆ. ಅದೇ ರಿಸರ್ವೇಶನ್ ಅಂದ್ರೆ. ಇವತ್ತು ಹೋರಾಟಗಳು ನಾವು ಎಸ್ ಸಿಗೆ ಹೋಗೋದು, ಎಸ್ ಟಿಗೆ ಹೋಗೋದು, ಇನ್ನೊಂದಾಗೋದು, ಅದು ಆಮೇಲೆ. ನಮ್ಮ ಸಮಾಜದಲ್ಲೇ ನಿಷ್ಠ ಕನಿಷ್ಠ ಸ್ಥಿತಿಯಲ್ಲಿ ಇದ್ದಾರೆ ಸ್ವಾಮಿ, ಅವ್ರಿಗೊಂದು ಸವಲತ್ತು ಕೊಡಿ, ಅವರ ಸ್ಥಿತಿಗತಿಗಳನ್ನು ಅವಲೋಕನ ಮಾಡಿ ಅಂತ ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಿ ರಾಜ್ಯ ಸರ್ಕಾರಕ್ಕೆ ಕುಲಶಾಸ್ತ್ರವನ್ನು ಅಧ್ಯಯನ ಮಾಡ್ಲಿಕ್ಕೆ ಮೈಸೂರು ಯೂನಿವರ್ಸಿಟಿಗೆ ಕೊಟ್ಟಿರ್ತಕ್ಕಂಥದ್ದು ವ್ಯವಸ್ಥೆ ಇದೆ. ಅದರ ಹಿನ್ನೆಲೆ ಬಾವು ಪತ್ತರಾಗಿರ್ಬೋದು, ನಂಜುಂಡಿಯವರಾಗಿರ್ಬೋದು ಮಾಡಿದ್ದಾರೆ. ಅವರು ಅವತ್ತು ಪ್ರೆಸರ್ ಮಾಡೋದ್ರಿಂದ ಆ ಹಣ ಮಂಜೂರಾಗಿದೆ. ಮಂಜೂರಾದ್ಮೇಲೆ ಕುಲಶಾಸ್ತ್ರ ಅಧ್ಯಯನ ಹೇಗ್ ನಡೀತು ಅಂತಕ್ಕಂಥದ್ದು ನಾವು ಇಲ್ಲಿ ಮನವರಿಕೆ ಮಾಡ್ಕೊಳ್ಬೇಕಾಗ್ತದೆ. ಹಳ್ಳಿಗಾಡುಗಳಲ್ಲಿ ಹೋಗದೆ ಇಲ್ದಿರ ಇವತ್ತು ನಮ್ಮ ಸಮಾಜ ಹಳ್ಳಿಗಾಡಿನಲ್ಲಿ ಬಹಳ ನೋವಲ್ಲಿದ್ದಾರೆ ನಮ್ಮ. ನೀವು ನೋಡ್ಬೋದು, ನೀವು ಕುಲ್ಮೆ ಕೆಲಸ ಮಾಡ್ತೀವಿ, ಕಾರ್ಪೆಂಟರ್ ಕೆಲಸ ಮಾಡ್ತೀವಿ, ಒಂದೇ ತರ ಜನ ಇಲ್ಲ. ನಾವು ಕೆಲವು ಭಾಗದಲ್ಲಿ ಕೆಲವು ತರ ಇದ್ದಾರೆ, ಇನ್ನೊಂದು ಭಾಗದಲ್ಲಿ ಇನ್ನೊಂದ್ ತರ ಇದ್ದಾರೆ. ಎಲ್ಲ ಅವರ ಅವಲೋಕನಗಳನ್ನ, ಅವರ ಮನೆತನದ ಸ್ಥಿತಿಗತಿಗಳನ್ನ, ಆಚಾರ ವಿಚಾರಗಳನ್ನ, ಬುಡಕಟ್ಟುಗಳನ್ನ ಅವಲೋಕನ ಮಾಡಿ ವರದಿಯನ್ನ ಕೊಡಬೇಕಾಗಿತ್ತು. ನಾನು ಬೇರೆ ಸಮಾಜದ ವರದಿಗಳನ್ನು ನೋಡಿದ್ದೇನೆ. ಹಾಲು ಮತದ ಅಧ್ಯಯನ ವರದಿಯನ್ನ ಮಾಡಿದಾಗ ಕುರಿ ಕಾಯ್ತಕ್ಕಂತ ಒಂದು ಶೆಡ್ಗೆ ಹೋಗಿದ್ದಾರೆ ಅಧ್ಯಯನ ಮಾಡ್ತಕ್ಕಂಥವ್ರು. ಇವ್ರು ಏನ್ ಮಾಡಿದ್ರು, ಹೆಡ್ ಕ್ವಾರ್ಟರ್ಗಳಲ್ಲಿ ಹೋಗಿ ಅಧ್ಯಯನವನ್ನ ಮಾಡಿ ಇವರು ಬುಡಕಟ್ಟು ಲಕ್ಷಣ ಕಂಡು ಬರೋದೇ ಇಲ್ಲ ಅಂತ ಅಂತ ಹೇಳಿದ್ರು. ಇದು ತಪ್ಪಾಗ್ತದೆ. ಇವತ್ತು ನಮ್ಮ ಸಮಾಜದ ನಲವತ್ತು ನಲವತ್ತೈದು ಪರ್ಸೆಂಟ್ ಜನ ಬುಡಕಟ್ಟಲ್ಲಿ ಬದುಕಿದ್ದಾರೆ. ನೂರು ವರ್ಷದ ಕೆಳಗೆ ನಾವು ಆಯ್ಗಾರಿಕೆ ಇಸ್ಕೊಂಡ್ ಬಂದಿರೋ ಕುಟುಂಬ ಯಾರಾದ್ರೂ ಇಲ್ಲಿ ಇರ್ಬೋದೇನೋ, ಐವತ್ತು ವರ್ಷದ ಕೆಳಗಡೆ ಕೂಡ ಆಯ್ಗಾರಿಕೆ ಇಸ್ಕೊಂಡ್ ಬಂದಿರತಕ್ಕಂತ ಜನ ನಾವು ಕುತ್ಕೊಂಡಿದ್ದೇವೆ. ಹಳ್ಳಿಗಾಡಿನಲ್ಲಿ ಹಬ್ಬ ಹುಣ್ಣಿಮೆ ಆದ್ರೆ, ಮಳೆ ಬೆಳೆ ಆದ್ರೆ ಕರೆಸಿ ಆ ಆಚಾರ ಕೊಡಪ್ಪ, ಆ ಕುಲ್ಮೇರ್ ಕೊಡಪ್ಪ, ಆ ಕೆಲಸದವ್ರಿಗೆ ಕೊಡಪ್ಪ ಅಂತಕ್ಕಂಥ ಆಯ್ಗಾರಿಕೆ ಇಸ್ಕೊಂಡ್ ಬಂದಿರ್ತ ವರ್ಗಗಳು ಕೂಡ ನಮ್ಮ ವಿಶ್ವಕರ್ಮದಲ್ಲಿ ಇದ್ದೀವಿ ನಾವು. ವಿಶ್ವಕರ್ಮದಲ್ಲಿ ನಾವು ಯಾವತ್ತು ಒಂದು ಒಳ್ಳೆ ಸಾಧನೆ ಮಾಡ್ಬೇಕಂದ್ರೆ ಇದೇ ವಿಶ್ವಕರ್ಮದ ಅಡಿಯಲ್ಲಿ ಇರ್ತಕ್ಕಂಥ ನೊಂದಿರುವ ಬೆಂದಿರುವ ಸಮಾಜದವರಿಗೆ ಒಳ್ಳೇದಾದ್ರೆ ಮಾತ್ರ ಆ ಕುಲಶಾಸ್ತ್ರ ಅಧ್ಯಯನಕ್ಕೆ ಒಂದು ಅರ್ಥ ಬರ್ತದೆ. ಕುಲಶಾಸ್ತ್ರ ಅಧ್ಯಯನ ನಿಜವಾಗ್ಲೂ ಕೂಡ ತಪ್ಪಾಗಿದೆ ಸ್ವಾಮೀಜಿಗಳ. ದಯಮಾಡಿ ನಾನು ಹೇಳ್ತೇನೆ, ಯಾರನ್ನೂ ನಾನು ಹೊಗಳ್ಕ ಹೊಗಳ್ತಕ್ಕಂಥ ಮತ್ತೆ ಕೆಳದರ್ಜೆಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಕುಲಶಾಸ್ತ್ರ ಅಧ್ಯಯನ ಅಂದ್ರೆ ತಪ್ಪಾಗಿದೆ. ಬುಡಕಟ್ಟು ಸಂಸ್ಕೃತಿಗಳು ನಮ್ಮ ಸಮಾಜದಲ್ಲಿ ಇದ್ದಾವೆ. ನಮ್ಮ ಮನೆಯಲ್ಲಿ ದೊಡ್ಡಣ್ಣ ಬಹಳ ಒಳ್ಳೆ ಬಟ್ಟೆ ಹಾಕೊಂಡಿದ್ದಾನೆ, ಆದ್ರೆ ಕಿರಿ ಮಗನಿಗೆ ಹ್ಯಾಂಡಿಕ್ಯಾಪ್ಟ್ ಇದ್ದಾನೆ ಕಿರಿ ಮಗ. ಆ ಕಿರಿ ಮಗನಿಗೆ ನಾವು ಸವಲತ್ತುಗಳನ್ನ ಕುಲಶಾಸ್ತ್ರ ಅಧ್ಯಯನ ಮೂಲಕ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ದೊಡ್ಡ ಮಗನಿಗೆ ಇರಬೇಕು. ಅಂದ್ರೆ ಯಾರು ಸಂಸ್ಕಾರಿತವಾಗಿ ಬಹಳ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ವ್ಯವಸ್ಥೆಗಳಲ್ಲಿ ಯಾರು ಬದುಕಿರ್ತೀವಿ ನಮ್ಮ ಸಮಾಜದಲ್ಲಿ, ಬಹಳ ಕುಬ್ಜನಿಗೆ ನಾವು ಅವಕಾಶವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ ವಿಶ್ವಕರ್ಮ ಸಮಾಜದಲ್ಲಿ ಆಗ್ಬೇಕು. ಯಾಕಂದ್ರೆ ಸಮಾಜ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ನಾವು ನಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಸಮಾಜದಲ್ಲಿ ನೋವಲ್ಲಿದ್ದಾನೆ, ಅವನು ಬೇರೆ ವ್ಯವಸ್ಥೆ ಇದೆ, ನಾವು ನಮ್ಮ ದೇವ್ರ ಪೂಜೆ ಮಾಡೋದಿಲ್ಲ, ಅವನ್ ಜನವರನ್ನ ಹಾಕೊಳ್ಳೋದಿಲ್ಲ, ಅವ್ನು ವಿಶ್ವಕರ್ಮ ಅಲ್ಲ ಅಂದ್ರೆ ಹೆಂಗಾಗುತ್ತೆ? ಜನವಾರನೇ ಹಾಕೊಳ್ಳದೆ ಇರ್ತಕ್ಕಂಥದ್ದು ಒಂದೂವರೆ ಎರಡು ಲಕ್ಷ ಜನ ವಿಶ್ವಕರ್ಮ ಅಂತ ಇದ್ದಾರೆ. ದಯವಿಟ್ಟು ತಿಳ್ಕೋಬೇಕು, ಅವ್ರನ್ನ ನಾವು ಜೊತೆ ತಗೋಬೇಕು. ಸ್ವಾಮಿ, ನೀವು ಜನವಾರ ಹಾಕೊಂಡಿಲ್ಲ ಆದ್ರೆ ವಿಶ್ವಕರ್ಮದ ಅಡಿಲಿದ್ದೀರಾ, ನಿಮಗೂ ಕೂಡ ಸವಲತ್ತು ಸಿಗ್ಲಿ ಅಂತಕ್ಕಂಥ ದೊಡ್ಡ ಸ್ಥಿತಿಯನ್ನ ನಾವು ಯೋಚನೆ ಮಾಡ್ಬೇಕಂತ ನಿಟ್ಟಿನಲ್ಲಿ ಇವತ್ತು ಕುಲಶಾಸ್ತ್ರ ಅಧ್ಯಯನ ಮರುಪರಿಶೀಲನೆ ಮಾಡಕ್ಕೆ ನಮ್ಮ ಗೌರವಾನ್ವಿತ ನಿಗಮದ ಅಧ್ಯಕ್ಷರು ಸರ್ಕಾರದಲ್ಲಿ ಒಕ್ಕೂರ್ಲ ಒತ್ತಾಯವನ್ನ ಮಾಡಬೇಕು. ನಾನು ಕೂಡ ಅವ್ರ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ, ನಾನು ಯಾಕೆ ಈ ಸಬ್ಜೆಕ್ಟ್ ಮಾತಾಡಿದೆ ಅಂದ್ರೆ ಇವತ್ತು ಪ್ರೆಸೆಂಟ್ ಇರ್ತಕ್ಕಂಥ ಇಶ್ಯೂ ಅದೇನೆ, ಅದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಜಿಲ್ಲೆ, ಈ ತಾಲೂಕಲ್ಲಿ ಸಾವಿರಾರು ಜನಸಂಖ್ಯೆ ಇದ್ರು ಕೂಡ ಬದ್ಧತೆ ಇರ್ತಕ್ಕಂಥ ಬಂದಿರತಕ್ಕಂಥ ಜನಗಳೆಲ್ಲ ನಾ ಈ ಮಾತನ್ನ ಆಡ್ಬೇಕು. ಮನೆಗಿರೋದ್ರಲ್ಲಿ ನಾನು ಈ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಯಾರು ಸಮಾಜಕ್ಕೆ, ಸಮಾಜದ ಒಳ್ಳೆ ಕಾರ್ಯಕ್ರಮಕ್ಕೆ ಈ ದಿನದ ಇಡೀ ಬದುಕನ್ನ ನೀವು ಮೀಸಲಿಟ್ಟು ಬಂದಿರ್ತೀರೋ ನಿಮಗೆ ಮಾತ್ರ ಈ ಮಾತನ್ನು ಹೇಳಲಿಕ್ಕೆ ನಾನು ಸೂಕ್ತ ಅಂತ ಹೇಳಲಿಕ್ಕೆ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಎಲ್ಲ ರೀತಿಯಾಗಿ ಒಳ್ಳೆಯದು ಆಗ್ಬೇಕಂದ್ರೆ ಕುಲಶಾಸ್ತ್ರ ಅಧ್ಯಯನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ಮತ್ತೊಮ್ಮೆ ವರದಿಯನ್ನ ಹಳ್ಳಿಗಾಡಲ್ಲಿ ಪ್ರತಿ ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿ ಹಳ್ಳಿಗಳು ಕೂಡ ಅವರು ಅಧ್ಯಯನಕಾರರು ಹೋಗ್ಬೇಕು. ಅವ್ರ ಕೆಲಸ ಏನು, ಅವ್ರು ಕೊಟ್ಟಿರ್ತಕ್ಕಂಥ ಹುದ್ದೆ ಏನು, ವರದಿಯನ್ನ ಕೊಡ್ರಿ ಅಂತ. ಜಿಲ್ಲೆಯಲ್ಲಿ ಯಾರು ಇರ್ತಾರೆ ಸ್ವಾಮಿ? ಜಿಲ್ಲೆಯಲ್ಲಿ ಯಾರು ಇರ್ತಾರೆ ಹೇಳಿ ಪ್ಲೀಸ್.
ಅದು ಆಮೇಲೆ ಮಾಡ್ಕೊಳ್ಳೋದು.
ಕುಲಶಾಸ್ತ್ರ ಅಂದ್ರೆ ಈ ಸಮುದಾಯದ ರಕ್ತಗತವಾಗಿ ಹುಟ್ಟಿರ್ತಕ್ಕಂಥ ಈ ಸಮುದಾಯದ ಮೂಲ ಪುರುಷರು ಎಲ್ಲಿಂದ ಬಂದ್ರು, ಇವರ ಆಚಾರ ವಿಚಾರಗಳೇನು, ಮದುವೆ ಮುಂಜೆಗಳಲ್ಲಿ ಇವರ ಇವರ ಒಂದು ಶಾಸ್ತ್ರ ಸಂಬಂಧಗಳೇನು, ಮನೆಯಲ್ಲಿ ಸತ್ತಾಗ ಸಂಸ್ಕಾರಗಳೇನು, ಮತ್ತು ಇವರ ಗುರುಗಳ ಆಧಾರ ಆರಾಧನೆ ಏನು, ಇವರು ಯಾವ ದೇವರನ್ನ ಪೂಜೆ ಮಾಡ್ತಿದ್ರು, ಆಹಾರ ಪದ್ಧತಿಗಳು, ಮತ್ತೆ ಇವ್ರಿಗಿರ್ತಕ್ಕಂಥ ಸಾಮಾಜಿಕ ಸ್ಥಿತಿಗತಿಗಳೇನು, ಈ ಎಲ್ಲ ಟೋಟಲ್ ಸ್ಟೇಟಸ್ ಇಂದ ನಮ್ಮ ಸಮಾಜ ಇವತ್ತು ಟೂ ಎಲ್ ಇರ್ಬೇಕಾ, ಕ್ಯಾಟಗರಿ ಒನ್ಗೆ ಹೋಗ್ಬೇಕಾ, ಇಲ್ಲ ಈ ಸಮಾಜಕ್ಕೆ ಹಿಂದಕ್ಕೆ ತಗೋಬೇಕಾ ಕೊಟ್ಟಿರ್ತಕ್ಕಂಥ ರಿಸರ್ವೇಶನ್ ನ ಯೋಚನೆ ಮಾಡ್ತಕ್ಕಂಥ ಎಲ್ಲ ವರದಿಯ ಸಾರಾಂಶ ಆ ಒಂದು ಕುಲಶಾಸ್ತ್ರ ಅಧ್ಯಯನದಲ್ಲಿ ಇರ್ತದೆ.
ಅದು ಪುಸ್ತಕ.
ಅದು ತಪ್ಪಾಗ್ಬಿಟ್ರೆ ಇವತ್ತು ನಮ್ಮ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಕ್ಯಾಟಗರಿ ಒನ್ ಮಕ್ಕಳು ನಾನ್ನೂರು ರೂಪಾಯಿ ಸಲ್ಲಿಸಿದ್ರೆ ನಮ್ಮ ಮಕ್ಕಳು ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ. ಕ್ಯಾಟಗರಿ ಒನ್ ಅಂದ್ರೆ ಏನು? ಕ್ಯಾಟಗರಿಗೆ ಒನ್ ಹೋಗ್ತಕ್ಕಂಥ ಎಲ್ಲ ಲಕ್ಷಣ ಕೂಡ ನಮ್ಮ ಸಮಾಜಕ್ಕೆ ಇದಾವೆ ಇವತ್ತು. ಉಪ್ಪಾರರು, ಯಾದವರು, ಪಿಂಜಾರರು ಗೊತ್ತಾ? ಮುಸ್ಲಿಂ ಸಮಾಜ ನಾವು ಒಂದೇ ಅಂತ ಮಾತನಾಡ್ತೀವಿ, ಆದ್ರೆ ಮುಸ್ಲಿಂ ಅಲ್ಲೇ ಪಿಂಜಾರ್ ತೀರಾ ಹಿಂದುಳಿದಿದ್ದಾರೆ. ಅವ್ರಿಗೆ ಟೂ ಟೂ ಎ ಇಂದ ಕ್ಯಾಟಗರಿ ಒನ್ ತಗೊಂಡ್ಬಂದಾರೆ. ಹೆಂಗ್ ತಂದ್ರು? ಇದೇ ಸಮಾಜದಲ್ಲಿ ಕೆಲವು ವರ್ಗಗಳು ತುಂಬಾ ಹೀನಾಯ ಸ್ಥಿತಿಯಲ್ಲಿ ಇದ್ದಾವೆ, ಇವ್ರಿಗೆ ರಿಸರ್ವೇಶನ್ ಕೊಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ತಗೊಂಡ್ಬಂದ್ರು. ನಾವು ಆ ಕೆಲಸವನ್ನ ಮಾಡ್ಲಿಕ್ಕೆ ತಯಾರಾಗಬೇಕು. ಅಣ್ಣರು ಕೇಳಿದ ಒಳ್ಳೆ ಪದ, ಕುಲಶಾಸ್ತ್ರ ಅಧ್ಯಯನ ಅಂದ್ರೆ ಏನು? ಕುಲ ಅಂದ್ರೆ ರಕ್ತ ಸ್ವಾಮಿ. ನಮ್ ತಾತ ಎಲ್ಲುಟ್ಟಿದ್ದ, ನಮ್ ತಾತ ವಿಶ್ವಕರ್ಮ ಅಂತ ಬರ್ಸಿದ್ರ ನೋಡ್ಬೇಕು. ಪತ್ತಾರನೋ ಕಮ್ಮಾರನೋ ಬಡಗಿನಂತ ಬರ್ಸಿರ್ತಾರೆ, ನಮ್ ತಂದೆ ಬರ್ಸಿರ್ತಾರೆ. ಆದ್ರೆ ನೂರ ಇಪ್ಪತ್ತು ವರ್ಷದ ಕೆಳಗೆ ಬ್ರಿಟಿಷ್ ಕಾಲದಲ್ಲಿ ನಾವ್ ಏನಂತ ಬರ್ಸಿದೀವಿ, ಅದೇ ಕ್ಯಾಟಗರಿಯನ್ನ ಬ್ರಿಟಿಷ್ ಕಾಲದವರು ನಲವತ್ತೊಂದು ಉಪ ಜಾತಿಯನ್ನು ಇಟ್ಟಿದ್ದಾರೆ. ಅವ್ರೇನ್ ಸುಮ್ನೆ ಇಟ್ಟಿಲ್ಲ ಬ್ರಿಟಿಷ್ನರು, ಅವ್ರು ಹಾಕಿದ ಇನ್ನೂ ಇದೆ. ಅವ್ರು ಹಾಕಿದ್ದ ರೆಕಾರ್ಡ್ಸ್ ಇವತ್ತು ಕೂಡ ನಾಡ ಕಚೇರಿಗಳಲ್ಲಿ, ತಾಲೂಕು ಆಫೀಸಲ್ಲಿ ಅದೇ ರೆಕಾರ್ಡ್ಸ್ ನಾವು ಇವತ್ತು ನೋಡ್ತಾ ಇರೋದು. ಬ್ರಿಟಿಷರು ಮಾಡಿರೋದೆ. ನಲವತ್ತೊಂದು ಉಪಜಾತಿ ಕೂಡ ಬ್ರಿಟಿಷರು ಮಾಡಿಟ್ಟೋಗಿರೋದು ಸ್ವಾಮಿ. ಈಗ ನಾವು ಅದನ್ನ ಏನೇನೋ ವೈಭವೀಕರಿಸಿ ಹೋದ್ರೆ ಜನರಲ್ ಹೊರಟೋಗ್ಬಿಡ್ತೀವಿ ನಾವು, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತಲ್ಲಿ ತಮ್ಗೇನಾದ್ರೂ ಕ್ಲಾರಿಫೈ ಬೇಕಾದ್ರೆ, ಇಲ್ಲ ಏನಾದ್ರೂ ಇಲ್ಲ ತಪ್ಪು ಹೇಳ್ದ ಪ್ರಸನ್ನ ಕುಮಾರ್ ಅಂದ್ರೆ ನಾನು ಮತ್ತೆ ಮಾತಾಡ್ಸು ಅಂತ ಹೇಳ್ತಾ, ನಾನು ಬಹಳಷ್ಟು ವೇದಿಕೆನ ತಗೊಂಡೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿದಾಯವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ.